Hi, hello, ನಮಸ್ಕಾರ ಸ್ನೇಹಿತರೆ, welcome to the Engineer Boy YouTube channel. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಪ್ಲಂಬಿಂಗಲ್ಲಿ ಪ್ರೆಷರ್ ಟೆಸ್ಟಿಂಗ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೇನೆ. ಪ್ರೆಷರ್ ಟೆಸ್ಟಿಂಗ್ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಷಯ. ನೀವೇನಾದರೂ ನಿಮ್ಮ ಮನೆ ಕೆಲಸ ಮಾಡ್ತಾ ಇದ್ರೆ ಅಲ್ಲಿ ಪ್ಲಂಬಿಂಗ್ ಕೆಲಸ ಖಂಡಿತವಾಗಿ ಮಾಡ್ತೀರಾ. ಸೊ ಈ ಪ್ಲಂಬಿಂಗ್ ಕೆಲಸ ಆದ್ಮೇಲೆ ಅದರಲ್ಲಿ ಆ ಪ್ಲಂಬಿಂಗ್ಗೆ ನೀವು ಪ್ರೆಷರ್ ಟೆಸ್ಟಿಂಗ್ ಅನ್ನ ಮಾಡಬೇಕು. ನಾರ್ಮಲಿ PVC ಪೈಪ್ಗೆ ಯಾವುದೇ ಪ್ರೆಷರ್ ಟೆಸ್ಟ್ ಅನ್ನ ನಾವು ಮಾಡೋದಿಲ್ಲ. ಆದರೆ CPVC pipe ಅಥವಾ UPVC pipe ಇದೆರಡು ಪೈಪ್ಗಳಿಗೆ ನಾವು ಪ್ರೆಷರ್ ಟೆಸ್ಟ್ ಅನ್ನ ಮಾಡಬೇಕಾಗುತ್ತೆ. ಕೇವಲ CPVC ಮತ್ತೆ UPVC ಮಾತ್ರ ಅಲ್ಲ, ಅದು ಬಿಟ್ಟರೆ ಬೇರೆ ಬೇರೆ ರೀತಿಯಾದಂತಹ ಪೈಪ್ಗಳೆಲ್ಲ ಮಾರ್ಕೆಟಲ್ಲಿ ಬರುತ್ತೆ. ಅದರಲ್ಲಿ ಹೆಚ್ಚಿನ ಪೈಪ್ಗಳಿಗೆ ಎಸ್ಪೆಷಲಿ ವಾಟರ್ ಕನೆಕ್ಷನ್ ಏನ್ ಮಾಡ್ತೀರಾ ಆ ಪೈಪ್ಗಳಿಗೆ ನೀವು ಪ್ರೆಷರ್ ಟೆಸ್ಟ್ ಅನ್ನ ಮಾಡಬೇಕಾಗತ್ತೆ. ಹಾಗಾಗಿ ಇದು ಒಂದು ಇಂಪಾರ್ಟೆಂಟ್ ಆಗಿರುವಂತಹ ವಿಷಯ. ಯಾಕೆ ಪ್ರೆಷರ್ ಟೆಸ್ಟಿಂಗ್ ಅನ್ನ ಮಾಡಬೇಕು ಅಂತ ಹೇಳಿದ್ರೆ, ನಾವಿವಾಗ ಒಂದು ಪ್ಲಂಬಿಂಗ್ ಲೈನ್ ಅನ್ನ ಮಾಡ್ತೇವೆ. ಪ್ಲಂಬಿಂಗ್ ಲೈನ್ ಆದ್ಮೇಲೆ ನಾವು ಅದ್ರ ಮೇಲೆ ಪ್ಲಾಸ್ಟರಿಂಗ್ ಮಾಡ್ತೇವೆ. ಅದಾದ್ಮೇಲೆ ಟೈಲ್ಸ್ ಹಾಕ್ಬೋದು ಅಥವಾ ಗ್ರನೈಟ್ ಹಾಕ್ಬೋದು ಆ ಒಂದು ವಾಲ್ ಮೇಲೆ. ಸೊ ಏನಾಗತ್ತೆ ಅಂತ ಹೇಳಿದ್ರೆ, ನೀವು ಒಂದ್ ವೇಳೆ ಪ್ರೆಷರ್ ಟೆಸ್ಟ್ ಮಾಡಿಲ್ಲ ಅಂತಾದ್ರೆ ಈ ಸಮ್ ಕಂಡೀಷನ್ ಅಲ್ಲಿ ಏನಾಗತ್ತೆ ಅಂತ ಹೇಳಿದ್ರೆ, ಈ ಜಾಯಿಂಟ್ಸ್ ಗಳೇನಿದೆ ಅಂದ್ರೆ ಎಲ್ಬೋ ಆಗಿರಬಹುದು, ಕಾಲರ್ ಆಗಿರಬಹುದು, ಬೆಂಡ್ಗಳಾಗಿರಬಹುದು, ಇಲ್ಲೆಲ್ಲ ನಾವು ಜಾಯಿಂಟ್ಸ್ ಗಳನ್ನ ಹಾಕಿರ್ತೇವೆ. ಸೊ ಜಾಯಿಂಟ್ಸ್ ಹಾಕಿ ಗಮ್ ಹಾಕಿ ಪ್ಲಂಬಿಂಗ್ ಲೈನ್ ಅನ್ನ ಕಂಪ್ಲೀಟ್ ಮಾಡಿರ್ತಾರೆ ಪ್ಲಂಬರ್ಗಳು. ಆದ್ರೆ ಯಾವುದೋ ಒಂದು ಕಾರಣದಿಂದಾಗಿ ಅಲ್ಲಿ ಲೀಕೇಜ್ ಆಗುವಂತಹ ಸಾಧ್ಯತೆ ಇರತ್ತೆ. ಅಂತ ಹೇಳಿದ್ರೆ ಸರಿಯಾಗಿ ಗಮ್ ಕೂರ್ಲಿಲ್ಲ ಅಂದ್ರೆ, ಅಥವಾ ಕೆಲಸದಲ್ಲಿ ಸರಿಯಾಗಿ ಕೆಲಸನ ಮಾಡಿಲ್ಲ ಅಂತ ಹೇಳಿದ್ರೆ ಅಂತ ಜಾಗದಲ್ಲಿ ಲೀಕೇಜ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಇದನ್ನ ನಾವು ಫಸ್ಟಿಗೆ ಚೆಕ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಾವು ಟೈಲ್ಸ್ ಹಾಕಿ ಅಥವಾ ಗ್ರನೈಟ್ ಹಾಕಿದ್ಮೇಲೆ ಏನಾದ್ರೂ ಲೀಕೇಜ್ ಬಂತು ಅಂತ ಹೇಳಿದ್ರೆ ಕಂಪ್ಲೀಟ್ ಆಗಿ ನೀವು ಗ್ರನೈಟ್ ಅನ್ನ ಅಥವಾ ಟೈಲ್ಸ್ ಅನ್ನ ತೆಗೆದು ಮತ್ತೆ ಪ್ಲಂಬಿಂಗ್ ಲೈನ್ ಅನ್ನ ಮಾಡಬೇಕಾಗುತ್ತೆ. ಇದರಿಂದ ಸಮಯದ ತೊಂದರೆ ಆಗುತ್ತೆ, ಜೊತೆಗೆ ನಿಮ್ಮ ಖರ್ಚು ಕೂಡ ತುಂಬಾ ವಿಪರೀತವಾಗಿ ಏರುತ್ತೆ. ಹಾಗಾಗಿ ಯಾವುದೇ ನೀವು ಪ್ಲಂಬಿಂಗ್ ಕೆಲಸ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಎಸ್ಪೆಷಲಿ CPVC, UPVC ಆಗಿರಬಹುದು ಅಥವಾ PPR ಪೈಪ್ಸ್ಗಳಾಗಿರಬಹುದು ಅಥವಾ HDP ಪೈಪ್ಗಳಾಗಿರಬಹುದು, ಈ ಎಲ್ಲಾ ಪೈಪ್ಗಳಿಗೆ ಪ್ರೆಷರ್ ಟೆಸ್ಟ್ ಮಾಡುವಂಥದ್ದು ಅತ್ಯವಶ್ಯಕ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪ್ರೆಷರ್ ಟೆಸ್ಟಿಂಗ್ ಅನ್ನ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನ ಪ್ರಾಕ್ಟಿಕಲ್ ಆಗಿ ತಿಳಿಸ್ತೇನೆ. ನಮ್ಮ ಸೈಟಲ್ಲಿ ಪ್ರೆಷರ್ ಟೆಸ್ಟಿಂಗ್ ಅನ್ನ ನಾವು ಮಾಡಿದ್ದೇವೆ. ಅದನ್ನ ಹೇಗೆ ಮಾಡಬೇಕು, ಹೇಗೆ ರೀಡಿಂಗ್ ಅನ್ನ ತಗೊಬೇಕು, ಎಷ್ಟು ಗಂಟೆ ಪ್ರೆಷರ್ ಟೆಸ್ಟಿಂಗ್ ಮಾಡಬೇಕು ಇತ್ಯಾದಿ ವಿಷಯಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೇನೆ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ಈ ವಿಡಿಯೋನ ಕೊನೆವರೆಗೆ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಇಲ್ಲಿ ನಾವು ಆಲ್ರೆಡಿ CPVC pipeline ಅನ್ನ ಇಲ್ಲಿ ಮಾಡಿದ್ದೇವೆ. ಗೋಡೆನ ಚಿಪ್ ಮಾಡಿ CPVC pipeline ಅನ್ನ ಮಾಡಿದ್ದೇವೆ. ಆಕ್ಚುಲಿ ಇದೊಂದು ಕಿಚನ್ ಏರಿಯಾ, ಕಿಚನ್ ಅದು ವಾಶ್ ಏರಿಯಾ ನಾವು ಮಾಡಿರೋದು. ಸೊ ಇಲ್ಲಿ CPVC pipeline ಅನ್ನ ಮಾಡಿದ್ದೇವೆ ನೋಡಿ.
ಈ CPVC ಪೈಪ್ಲೈನ್ಗೆ ಒಂದು ಕಡೆ ನಾವು ಪ್ರೆಷರ್ ಟೆಸ್ಟ್ ಮೆಷಿನ್ ಅನ್ನ ಕನೆಕ್ಟ್ ಮಾಡಿದ್ದೇವೆ. ಸೊ ಇದು hand pressure test machine. So ಇಲ್ಲಿ ಕೈಯಿಂದ ಪ್ರೆಷರ್ ಅನ್ನ ಕೊಟ್ಟಾಗ, ಹ್ಯಾಂಡ್ ಪ್ರೆಷರ್ ಅನ್ನ ಕೊಟ್ಟಾಗ ಈ ಪ್ರೆಷರ್ ಇನ್ಕ್ರೀಸ್ ಆಗುತ್ತೆ. ಅಂತ ಹೇಳಿದ್ರೆ ನೀರು ಸಂಪೂರ್ಣವಾಗಿ ಪೈಪನ್ನ ತುಂಬಿಕೊಳ್ತದೆ. ಸೊ ತುಂಬಿಕೊಂಡು ಒಂದು ಪರ್ಟಿಕ್ಯುಲರ್ ಪ್ರೆಷರ್ ಅನ್ನ ನಾವು ಸೆಟ್ ಮಾಡ್ತೇವೆ. ನೀವಿಲ್ಲಿ ನೋಡ್ತಾ ಇದ್ದೀರಿ, ನಾವು ಈ CPVC pipe line ಅಲ್ಲಿ ಫುಲ್ ಆಗಿ ನೀರನ್ನ ತುಂಬಿಸಿದ್ದೇವೆ, ಕಂಪ್ಲೀಟ್ ಆಗಿ ನೀರನ್ನ ತುಂಬಿಸಿದ್ದೇವೆ. ಕಂಪ್ಲೀಟ್ ಆಗಿ ನೀರನ್ನ ತುಂಬಿಸ್ಬಿಟ್ಟು ನಾನು ಆಗ್ಲೇ ಹೇಳ್ದಂಗೆ ಇದಕ್ಕೆ ಪ್ರೆಷರ್ ಅನ್ನ ಕೊಟ್ಟಿದ್ದೇವೆ. ಈ ಪ್ರೆಷರ್ ಅನ್ನ 10 kg per centimetre ತರ ನಾವು ಪ್ರೆಷರ್ ಅನ್ನ ಇಲ್ಲಿ ಸೆಟ್ ಮಾಡಿದ್ದೇವೆ. ಈ ಪ್ರೆಷರ್ ಗೇಜ್ ಮುಖಾಂತರ ನೀವು ಎಷ್ಟು ಬೇಕೋ ಅಷ್ಟು ಪ್ರೆಷರ್ ಅನ್ನ ಸೆಟ್ ಮಾಡಬಹುದು. ನಾವು ಕೊಟ್ಟಿರೋದು 10 kg per centimetre square pressure ಅನ್ನ 8 ಗಂಟೆಗಳ ಕಾಲ ಇದನ್ನ ಕೊಟ್ಟಿರ್ತೇವೆ. ಅಂತ ಹೇಳಿದ್ರೆ ಇವಾಗ ಬೆಳಿಗ್ಗೆ ನೀವು ಒಂದು 9 ಗಂಟೆಗೆ ಪ್ರೆಷರ್ ಸೆಟ್ ಮಾಡಿದ್ರೆ 8 ಗಂಟೆ ನಂತರ ಆ ಪ್ರೆಷರ್ ಅನ್ನ ರಿಲೀಸ್ ಮಾಡಬಹುದು. ಕಂಪ್ಲೀಟ್ ಆಗಿ ನೋಡಿ, ಇಲ್ಲಿ ಶಾಫ್ಟ್ ಇದು, ಶಾಫ್ಟ್ ಅಲ್ಲೆಲ್ಲ ನೀರು ತುಂಬಿಕೊಂಡಿದೆ, ಆ ಪೈಪಲ್ಲೆಲ್ಲ ನೀರು ತುಂಬಿಕೊಂಡಿದೆ. ಇದಾದ ನಂತರ 8 ಗಂಟೆಗಳ ನಂತರ ನಾವು ಇದನ್ನ ಚೆಕ್ ಮಾಡ್ತೇವೆ. ನೋಡಿ, ನಾವು ಚೆಕ್ ಮಾಡ್ತಾ ಇದ್ದೇವೆ, ಪ್ರತಿಯೊಂದು ಜಾಯಿಂಟ್ ಅನ್ನ ಕೂಡ ಚೆಕ್ ಮಾಡ್ತಾ ಇದ್ದೇವೆ. ಏನ್ ಚೆಕಿಂಗ್ ಅಂತ ಹೇಳಿದ್ರೆ ಎಲ್ಲಿಯಾದ್ರೂ ಲೀಕೇಜ್ ಬರ್ತಾ ಇದೆಯಾ ಅಂತ. ನಾನು ಆವಾಗ್ಲೇ ಹೇಳ್ದೆ, ಜಾಯಿಂಟ್ ಅಲ್ಲೆಲ್ಲ ನೀರ್ ಬರುವಂತಹ, ಅಂದ್ರೆ ಲೀಕೇಜ್ ಆಗುವಂತ ಚಾನ್ಸಸ್ ಇರುತ್ತೆ. ಇದರರ್ಥ ನಾವೇನೋ ತಪ್ಪು ಮಾಡಿದ್ದೇವಂತಲ್ಲ, ಬಟ್ ನಾವು ಮಾಡಿರೋ ಕೆಲ್ಸನ ನಾವು ಮತ್ತೆ ಟೆಸ್ಟ್ ಮಾಡುವಂಥದ್ದು, ಏನಾದ್ರೂ ಲೀಕೇಜ್ ಇದೆಯಾ ಅನ್ನುವಂಥದ್ದನ್ನ ನಾವು ಟೆಸ್ಟ್ ಮಾಡಬೇಕು. ಸೊ ಟೆಸ್ಟ್ ಮಾಡುವಾಗ ಪ್ರತಿಯೊಂದು ಜಾಯಿಂಟ್ ಅನ್ನ ಚೆಕ್ ಮಾಡಿ, ಅದ್ರ ಜೊತೆಗೆ ಪ್ರೆಷರ್ ಎಷ್ಟಿದೆ ಅಂತ ಕೂಡ ಚೆಕ್ ಮಾಡಿ. ನೋಡಿ, ಇಲ್ಲಿ ಪ್ರೆಷರ್ 10 kg ಇದೆ. ಸ್ನೇಹಿತರೆ, ನಾರ್ಮಲ್ ಆಗಿ ನಾವು ಪ್ರೆಷರ್ ಟೆಸ್ಟ್ ಮಾಡುವಾಗ 4 kg per centimetre square pressure ಕೊಟ್ಟು 8 ಗಂಟೆಗಳ ಕಾಲ ಕೊಟ್ಟರೆ ಸಾಕು. ಬಟ್ ನಾವು ಎಕ್ಸ್ಟ್ರಾ ಸೇಫ್ಟಿಗೋಸ್ಕರ ಇನ್ನ ಸ್ವಲ್ಪ ಜಾಸ್ತಿ ಇಡ್ತೇವೆ, ಅಂದ್ರೆ 10 kg per centimetre square ಕೊಟ್ಟು 8 ಗಂಟೆಗಳ ಕಾಲ ಪ್ರೆಷರ್ ಅನ್ನ ಕೊಡ್ತಾ ಇದ್ದೇವೆ. ಇದು CPVCಗೆ ಒಂಥರ ಆದ್ರೆ UPVCಗೆ ಇನ್ನೊಂದೇ ತರ ಬೇರೆ ತರ ಪ್ರೆಷರ್ ಅನ್ನ ಸೆಟ್ ಮಾಡಬಹುದು. ಇದನ್ನೆಲ್ಲ ನಿಮ್ಗೆ MEP consultant ಏನಿದ್ದಾರೆ ಅವರು ಕೊಟ್ಟಿರ್ತಾರೆ ಎಷ್ಟು ಪ್ರೆಷರ್ ಅನ್ನ ಕೊಡ್ಬೇಕು ಅಂತ. ಸೊ ಅಷ್ಟು ಕೊಟ್ರೆ ಸಾಕು. ಕೊಟ್ಬಿಟ್ಟು ನೀವು ಇದನ್ನ ಚೆಕ್ ಮಾಡಬಹುದು. ಸ್ನೇಹಿತರೆ, ಈ ಪ್ರೆಷರ್ ಟೆಸ್ಟ್ ಮಾಡ್ಲಿಕ್ಕೆ IS standard ಅಂತ ಇದೆ. ಅಂದ್ರೆ IS standard ಪ್ರಕಾರ ನೀವು ಈ ಪೈಪ್ಲೈನ್ಗೆ ಇಷ್ಟೇ ಪ್ರೆಷರ್ ಕೊಡಬೇಕು ಅನ್ನೋಂಥದ್ದಿದೆ. ಅಂತ ಹೇಳಿದ್ರೆ ಅದು ಬೇರೆ ಬೇರೆ ಗ್ರೇಡ್ ಕೂಡ, ಗ್ರೇಡ್ ಮೇಲೂ ಡಿಪೆಂಡ್ ಆಗುತ್ತೆ. ಇವಾಗ CPVC ಪೈಪಲ್ಲೇ ಬೇರೆ ಬೇರೆ ಗ್ರೇಡ್ ಬರುತ್ತೆ. ಸೊ ಆ ಬೇರೆ ಬೇರೆ ಗ್ರೇಡ್ ಪೈಪಿಗೆ ಇಷ್ಟಿಷ್ಟು ಪ್ರೆಷರ್ ಅನ್ನ ಕೊಡಬೇಕು, ಇಷ್ಟು ಗಂಟೆಗಳ ಕಾಲ ಅಂತ IS standard ಅಲ್ಲಿ ಇದೆ. ಸೊ ನೀವು ತುಂಬಾ ಅದರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ.
ನಾರ್ಮಲಿ ಒಂದು ಪೈಪ್ಲೈನ್ ಅಲ್ಲಿ 2ರಿಂದ 3 kg ಅಷ್ಟು ಪ್ರೆಷರ್ ನೀರು ಪಾಸ್ ಆಗ್ತಾ ಇರ್ತದೆ. ಸೊ ನಾವು ಅದಕ್ಕಿಂತ ಸ್ವಲ್ಪ ಜಾಸ್ತಿ ಪ್ರೆಷರ್, 1.5 ಪಟ್ಟು ಜಾಸ್ತಿ ಪ್ರೆಷರ್ ಕೊಟ್ರೆ ಸಾಕು ಅಂತ ಹೇಳಿದ್ರೆ 4 kg ಅಥವಾ 5 kg pressure ಕೊಟ್ರೆ ಸಾಕು. ನಾವು ಎಕ್ಸ್ಟ್ರಾ ಸೇಫ್ಟಿಗೋಸ್ಕರ 10 kg per centimetre square ತರ 8 ಗಂಟೆಗಳ ಕಾಲ ಕೊಟ್ಟಿದ್ದು. ಓಕೆ, ಇದು ನಿಮ್ಮ ನಾಲೆಜ್ಗೋಸ್ಕರ ನಾನು ಹೇಳ್ತಾ ಇದ್ದೇನೆ. ಸೈಟಲ್ಲಿ ನೀವು 4-5 kg pressure ಕೊಟ್ರೆ ಸಾಕು. ಓಕೆ, ಇದಾದ್ಮೇಲೆ ನೀವು ಪ್ರತಿಯೊಂದು ಜಾಯಿಂಟ್ ಅನ್ನು ಕೂಡ ಚೆಕ್ ಮಾಡಿ ಎಲ್ಲಿಯಾದ್ರೂ ಲೀಕೇಜ್ ಇದೆಯಾ ಅಂತ. ಸ್ವಲ್ಪ ಸ್ವಲ್ಪ ಲೀಕೇಜ್ ಬರುತ್ತೆ ಒಂದೊಂದ್ ಕಡೆ, ಹನಿ ಹನಿ ತರ ಲೀಕೇಜ್ ಬರುತ್ತೆ. ಸೊ ಆ ತರ ಬಂದ್ರೆ ಅದನ್ನ ಮತ್ತೆ ಬಿಚ್ಬಿಟ್ಟು ಸರಿ ಮಾಡಿದ್ರೆ ಆಯ್ತು. ಓವರಾಲ್ ಆಗಿ ಈ ಒಂದು ಟೆಸ್ಟ್ ಕಂಡಕ್ಟ್ ಮಾಡೋದು ಯಾಕಂತ ಹೇಳಿದ್ರೆ, ಪೈಪ್ ನಲ್ಲಿ ಎಲ್ಲಿಯಾದ್ರೂ ಲೀಕೇಜ್ ಇದೆಯಾ ಅನ್ನೋ ಒಂದು ನಮ್ಗೆ ಡೌಟ್ ಇರುತ್ತೆ. ಸೊ ಆ ಡೌಟ್ ಅನ್ನ ಕ್ಲಿಯರ್ ಮಾಡ್ಲಿಕ್ಕೋಸ್ಕರ ಈ ಟೆಸ್ಟ್ ಅನ್ನ ಮಾಡ್ತೇವೆ. ಸ್ನೇಹಿತರೆ, ಈ ಟೆಸ್ಟ್ ಅನ್ನ ಕನ್ಸೀಲ್ಡ್ ಆಗುವಂತಹ ಜಾಗದಲ್ಲಿ ಮಾತ್ರ ಹಾಕಿದ್ರೆ ಸಾಕು. ಅಂತ ಹೇಳಿದ್ರೆ ಪೈಪ್ಗಳನ್ನ ನಾವು ಎಲ್ಲಿ ಚಿಪ್ ಮಾಡಿ ಗೋಡೆಯ ಒಳಗೆ ಹಾಕ್ತೇವೆ, ಕನ್ಸೀಲ್ಡ್ ಮಾಡ್ತೇವಲ್ವಾ, ಅಂತ ಜಾಗದಲ್ಲಿ ಮಾತ್ರ ಟೆಸ್ಟ್ ಮಾಡಿದ್ರೆ ಸಾಕು. ಓಪನ್ ಶಾಫ್ಟ್ಗೆ ಬೇಕಾಗಿಲ್ಲ. ಇವಾಗ ನೋಡಿ, ಇದು ಓಪನ್ ಶಾಫ್ಟ್. ಈ ಓಪನ್ ಶಾಫ್ಟ್ಗೆ ಪ್ರೆಷರ್ ಟೆಸ್ಟ್ ಮಾಡುವ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಗದು ಕಾಣುತ್ತೆ, ಒಂದು ವೇಳೆ ಲೀಕೇಜ್ ಇದ್ರೂ ಕೂಡ ನಾವು ಅದನ್ನ ಮತ್ತೆ ಮಾಡ್ಕೊಬಹುದು. ಬಟ್ ಕನ್ಸೀಲ್ಡ್ ಮಾಡಿದ್ಮೇಲೆ ಅದರ ಮೇಲೆ ನಾವು ಟೈಲ್ಸ್ ಹಾಕೋದ್ರಿಂದ ಅಲ್ಲಿ ಕಂಪಲ್ಸರಿಯಾಗಿ ಟೆಸ್ಟ್ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಫ್ಯೂಚರ್ ಅಲ್ಲಿ ಲೀಕೇಜ್ ಬಂದ್ರೆ ಟೈಲ್ಸ್ ಎಲ್ಲ ಒಡಿಬೇಕಾಗತ್ತೆ. ಹಾಗಾಗಿ ಈ ಟೆಸ್ಟ್ ಅನ್ನ ದಯವಿಟ್ಟು ಮಾಡಿ. ಸೊ ಇದು ಟೆಸ್ಟ್ ನ ಮೆಥಡ್ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿರ್ತೇನೆ. ಏನಾದ್ರೂ ಡೌಟ್ ಇದ್ರೆ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರಿಸ್ತೇನೆ. ಮುಂದಿನ ವಿಡಿಯೋದಲ್ಲಿ ಟೆಕ್ನಿಕಲ್ ಆಗಿ ನಾವು ಕನ್ಸ್ಟ್ರಕ್ಷನ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಬೇರೆ ಬೇರೆ ಮಾಹಿತಿನ ವಿಡಿಯೋನ ತರ್ತಾ ಇರ್ತೇನೆ. ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲ.